ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವರಾತ್ರಿ ಹಬ್ಬದ ಪ್ರಯುಕ್ತ ಈಗಾಗಲೇ ನಾನು ನಿಮಗೆ ಒಂದು ಮೊದಲನೇ ದಿವಸದಿಂದ ಹಿಡಿದು ಒಂದು ಒಂಬತ್ತು ದಿವಸಗಳವರೆಗೂ ನೀವು ಯಾವ ರೀತಿ ಪೂಜೆ ಮಾಡಬೇಕು ಬೆಳಗ್ಗೆಯಿಂದ ರಾತ್ರಿವರೆಗೂ ಅಂತ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಇವತ್ತು ತುಂಬ ಜನ ಕಳಸ ಇಡೋಕ್ಕೆ ಆಗೋದಿಲ್ಲ ಅಂತನೋ, ಒಂದು ಕೆಲವೊಂದು ಕಾರಣಗಳಿಂದ ಕಳಸ ಇಡೋದಕ್ಕೆ ಆಗೋದಿಲ್ಲ ಅಥವಾ ಪದ್ಧತಿ ಇಲ್ಲ ಅಂತನೋ ಒಂದು ಭಯದಲ್ಲೇ ಅವರು ಕಳಸ ಇಡೋದಕ್ಕೆ ಇಷ್ಟಪಡೋದಿಲ್ಲ. ಅಂತ ಒಂದು ಸಮಯದಲ್ಲಿ ಜಸ್ಟ್ ನಾವೊಂದು ಫೋಟೋವನ್ನಿಟ್ಟು ಯಾವ ರೀತಿ ಪೂಜೆ ಮಾಡ್ಬೋದು ಅಂತೇಳಿ ಇವತ್ತು ಸರಳವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೊದಲು ಮಡ್ಲಕ್ಕಿ ಬಗ್ಗೆ ತಿಳಿದುಕೊಳ್ಳೋಣಂತೆ. ನೋಡಿ, ನಾವು ಒಂದು ಪ್ಲೇಟಿನಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಈ ಮಡ್ಲಕ್ಕಿ ಏನಪ್ಪಾ ಅಂತಂದ್ರೆ, ನೀವು ಕಳಸವನ್ನಿಟ್ಟು ಪೂಜೆ ಮಾಡಿದ್ರು ಕೂಡ ಮಡ್ಲಕ್ಕಿ ಇಡಬೇಕು. ಹಾಗೆ ಕಳಸವಿಲ್ಲದೇ ನಾವು ಫೋಟೋವನ್ನು ಅಷ್ಟೇ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ ಅಂತ ಅನ್ನುವಂಥವ್ರು ಕೂಡ ಈ ಮಡ್ಲಕ್ಕಿಯನ್ನು ಇಡಲೇಬೇಕಾಗುತ್ತದೆ. ನವರಾತ್ರಿಯಲ್ಲಿ ನಾವು ಅಮ್ಮನವ್ರಿಗೆ ಮಡ್ಲಕ್ಕಿಯನ್ನು ಅರ್ಪಣೆ ಮಾಡಲೇಬೇಕು. ಈ ಪೂಜೆ ಆದ ನಂತರದಲ್ಲಿ, ಅಂದರೆ ವಿಜಯದಶಮಿ ಹಬ್ಬ ಬರುತ್ತಲ್ಲ, ಆ ನಂತರದಲ್ಲಿ ನಾವು ಈ ಮಡ್ಲಕ್ಕಿಯನ್ನು ನಾವು ದೇವಸ್ಥಾನಕ್ಕೆ ಕೊಡಬೇಕಾಗುತ್ತದೆ. ನೋಡಿ, ಒಂದು ಪ್ಲೇಟಿನ ಅಕ್ಕಿ ತೆಗೆದುಕೊಂಡಿದ್ದೇನೆ. ಒಂದು ಬ್ಲೌಸ್ ಪೀಸನ್ನು ನಾವು ಇಡಲೇಬೇಕು. ಒಂದು ಬ್ಲೌಸ್ ಪೀಸನ್ನು ಇಡಿ, ಹಾಗೆ ಎರಡು ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ಹಾಗೆಯೇ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದಕ್ಷಿಣೆ, ಆಮೇಲೆ ಒಂದು ಅರ್ಧ ಕೊಬ್ಬರಿ ಬಟ್ಲು, ಅದರೊಳಗೆ ಖರ್ಜೂರ, ಆಮೇಲೆ ಒಂದು ಡಜನ್ ಬಳೆ, ಹಾಗೆ ಅರಿಶಿಣದ ಕೊಂಬು, ಇಷ್ಟನ್ನು ಇಡಬೇಕಾಗುತ್ತದೆ. ಆಮೇಲೆ ಬಾಳೆಹಣ್ಣು ಮತ್ತು ವಿಳೆದೆಲೆ ಮಾತ್ರ ದಿನನಿತ್ಯನೂ ಬದಲಾವಣೆ ಮಾಡಿ. ಯಾಕಂದರೆ ಹತ್ತು ದಿವಸಗಳು ಕೂಡ ನಾವು ಇದನ್ನ ಅಮ್ಮನವರ ಒಂದು ಬಲಭಾಗದಲ್ಲಿ ಇಟ್ಟಿರ್ತೇವೆ. ಆ ಒಂದು ಸಂದರ್ಭದಲ್ಲಿ ಬಾಳೆಹಣ್ಣು ಮತ್ತು ಎಲೆ ಹಾಳಾಗಂಥ ಸಂದರ್ಭ ಇರುತ್ತೆ. ಸೊ ಹಾಗಾಗಿ ಅದೊಂದು ನೀವು ಬದಲಾವಣೆ ಮಾಡ್ಕೊಳ್ಳಿ. ಅದರ ಜೊತೆಲಿ ಬಾಗಿಣದ ಸಾಮಾನು, ಈ ಬಾಗಿಣದ ಸಾಮಾನದಲ್ಲಿ ಪ್ರತಿಯೊಂದು ವಸ್ತುಗಳು ಇರುತ್ತೆ. ನಿಮಗೆ ಗೊತ್ತಿರುತ್ತೆ, ಗೌರಿ ಬಾಗಿಣದಲ್ಲಿ ನಾವು ಏನೆಲ್ಲ ವಸ್ತುಗಳು ಇರುತ್ತೆ ಅಂತೇಳಿ. ಕನ್ನಡಿ ಇರುತ್ತೆ, ಒಂದು ಕಾಡಿಗೆ, ಎಲೆ, ಅಡಿ, ಇದು ಅರಿಶಿನ, ಕುಂಕುಮ, ಬಾಚಣಿಕೆ, ಒಂದು ಬಳೆ ಬಿಚ್ಚುಲ ಪ್ರತಿಯೊಂದು ಇರುತ್ತೆ. ಆ ಒಂದು ಪ್ಯಾಕೆಟನ್ನು ತಂದು ಇಟ್ಬಿಡಿ. ಇದಿಷ್ಟು ನೀವು ಅಮ್ಮನವ್ರಿಗೆ ಮಡ್ಲಕ್ಕಿ ಇಡಬೇಕಾಗಿರುವಂಥ ಒಂದು ವಿಧಾನಗಳು. ಮೊದಲಿಗೆ ಒಂದು ಪೀಠದ ಸಿದ್ಧತೆನೆ ಮಾಡ್ಕೋಬೇಕು. ಒಂದು ಆ ಪೀಠದ ಮೇಲೆ ರಂಗೋಲಿ ಹಾಕೊಳ್ಳಿ, ಇಲ್ಲ ಅಂತಂದರೆ ಒಂದು ಕೆಂಪು ವಸ್ತ್ರವನ್ನು ಹಾಕಿ ನಂತರದಲ್ಲಿ ನೀವು ಅಮ್ಮನವರ ಒಂದು ಫೋಟೋವನ್ನು ಇಡಬೇಕಾಗುತ್ತದೆ. ಒಂದು ಪಕ್ಷದಲ್ಲಿ ನಿಮಗೆ ಈ ಫೋಟೋ ಇಲ್ಲ ಅಂತಂತ ಬಂದಾಗ ನೀವು ನಿಮ್ಮ ಮನೆ ದೇವರ ಫೋಟೋವನ್ನು ಸಹ ಇಡ್ಬೋದು. ಯಾಕೆಂದರೆ ನಾವು ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹ ಇತ್ತು ಅಂತಂದರೆ ಆ ವಿಗ್ರಹಕ್ಕೆ ಅಭಿಷೇಕ ಮಾಡಿ ನಂತರದಲ್ಲಿ ನೀವು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತದೆ. ಈಗ ನಿಮ್ಮ ಮನೇಲಿ ಈಗ ಅಮ್ಮನವರ ಒಂದು ವಿಗ್ರಹನೂ ಇಲ್ಲ ಅಥವಾ ಫೋಟೋವನ್ನೂ ಇಲ್ಲ ಅಂತ ಬಂದಾಗ ನಿಮ್ಮ ಮನೆ ದೇವರ ಫೋಟೋ, ಪ್ರತಿಯೊಬ್ಬರು ಮನೆ ದೇವರ ಫೋಟೋ ಅಂತೂ ಮನೇಲಿ ಇಟ್ಕೊಂಡೇ ಇಟ್ಕೊಂಡಿರ್ತೀರಿ. ಸೊ ಅದೇ ಫೋಟೋ ಮತ್ತು ವಿಗ್ರಹವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ. ನವರಾತ್ರಿಯಲ್ಲಿ ನಿಮಗೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆ ನೋಡಿ, ಫೋಟೋಗೆ ನಾನು ಗೆಜ್ಜೆ ವಸ್ತ್ರ ಹಾಕಿದ್ದೇನೆ, ಶ್ರೀಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರ ಮಾಡಿ, ಆಮೇಲೆ ಹಳದಿ ಹೂವಿಂದ ಅಲಂಕಾರ ಮಾಡಿದ್ದೇನೆ. ಯಾಕೆ ಅಂತಂದರೆ ಈ ಮೊದಲನೇ ಬಾರಿ ಬಂದಿರುವಂಥದ್ದು ಒಂದು ಹಳದಿ ಬಣ್ಣ ಆಗಿರೋದ್ರಿಂದ ಹೆಚ್ಚಿನ ಮಟ್ಟದಲ್ಲಿ ನಾನು ಹೂವಿನಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದರಲ್ಲಿ ಎರಡು ವಿಳೆದೆಲೆ ಮೇಲೆ ಶ್ರೀ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಗಣಪನನ್ನು ನಾನು ಪ್ರತಿಷ್ಠಾಪನೆ ಮಾಡ್ಕೊಳ್ತಿದ್ದೇನೆ. ಗಣಪನನ್ನು ಇಟ್ಟು ನಂತರದಲ್ಲಿ ನಾನು ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹವನ್ನು ಇಡ್ತಾ ಇದ್ದೇನೆ. ಈಗಾಗಲೇ ಹೇಳಿದಾಗೆ ನಿಮ್ಮಲ್ಲಿ ವಿಗ್ರಹ ಇದ್ರೆ ಇಡ್ಬೋದು, ಇಲ್ಲ ಅಂತ ಅಂದಾಗ ಬಂದಾಗ ನೀವು ಇನ್ನೊಂದು ಮಾಹಿತಿ ನಿಮಗೆ ಹೇಳಲೇಬೇಕು, ನಿಮ್ಮಲ್ಲಿ ಯಾವ ವಿಗ್ರಹ ಇರುತ್ತೋ ಅದೇ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಿ, ಅಂದರೆ ಅಮ್ಮನವರ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ. ಇಲ್ಲ ಅಂತ ಬಂದಾಗ ಕೆಲವೊಬ್ಬರು ಅರಿಶಿಣದಿಂದ ಮಾಡಿರುವಂಥ ಒಂದು ವಿಗ್ರಹವನ್ನು ಅಂದರೆ ಒಂದು ಗೌರಮ್ಮನ ಮಾಡಿ ಇಡ್ತಾರೆ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ಹತ್ತು ದಿವಸಗಳು ಕೂಡ ನಾವು ಈ ಪೂಜೆಯಲ್ಲಿ ಹಾಗೇನೇ ಇಟ್ಟಿರಬೇಕಾಗುತ್ತದೆ. ಹಾಗಿಟ್ಟಾಗ ನಮಗೆ ಅದು ಏನಾಗುತ್ತೆ ಅಂತಂದರೆ ಕೆಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ತಪ್ಪುಗಳು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮನೇಲಿ ಏನೇನು ಇರುತ್ತೋ, ಏನು ನೀವು ಪೂಜೆ ದಿನನಿತ್ಯ ಪೂಜೆ ಮಾಡ್ತೀರೋ ಅದೇ ರೀತಿಯೇ ನೀವು ಸರಳವಾಗಿ ಪೂಜೆಯನ್ನು ಮಾಡ್ಕೋಬೋದು. ನೋಡಿ, ನಾನು ಗಣೇಶನಿಗೆ ಮೊದಲು ಗರಿಕೆಯನ್ನು ಇಟ್ಟು ಹಾಗೆ ಖರ್ಜೂರವನ್ನು ಇಡ್ತಾ ಇದ್ದೇನೆ. ಆಮೇಲೆ ಗೆಜ್ಜೆ ವಸ್ತ್ರನ ಹಾಕಿದ್ದೇನೆ. ನಂತರದಲ್ಲಿ ನಾನು ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ತುಂಬ ಜನ ಕೇಳ್ತಾರೆ, ನಾವು ನಾನ್ ವೆಜ್ ತಿಂತೇವೆ, ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹ ಮತ್ತು ದುರ್ಗಾ ಮಾತಾ ಫೋಟೋ ಆಗಿರ್ಬೋದು, ಚಾಮುಂಡೇಶ್ವರಿ ಫೋಟೋನೆಲ್ಲ ತೆಗೆದುಕೋಬೋದಾ ಅಂತ ಕೇಳ್ತಾ ಇರ್ತೀರಿ. ಅದು ನಿಮಗೆ ಅದು ಯಾರು ಹೇಳ್ತಾರೋ ಗೊತ್ತಿಲ್ಲ, ಅವೆಲ್ಲ ತಪ್ಪು ಮಾಹಿತಿಗಳು. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ತಮ್ಮ ಇಷ್ಟವಾದ ದೇವರನ್ನಿಟ್ಟು ಪೂಜೆ ಮಾಡ್ಬೋದು. ಹಾಗೆಯೇ ನಾನ್ ವೆಜ್ ನೀವು ತಿಂದಿರೋ ಒಂದು ಪಕ್ಷದಲ್ಲಿ ಅವತ್ತಿನ ದಿವಸ ಬಿಟ್ಟು ನಂತರದಲ್ಲಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ದೇವರ ಮನೆಯೊಳಗೆ ಹೋಗ್ಬೋದು. ಇದು ನಾನು ನವರಾತ್ರಿ ಅಂತ ಹೇಳ್ತಾ ಇಲ್ಲ, ನೀವು ದಿನನಿತ್ಯ ಪೂಜೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಅದೇ ನಿಯಮಗಳನ್ನು ಪಾಲನೆ ಮಾಡಿ ನೀವೆಲ್ಲ ಫೋಟೋಗಳನ್ನ ಇಟ್ಟು ಪೂಜೆ ಮಾಡ್ಕೋಬೋದು. ಯಾರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ನಾನು ಅಮ್ಮನವರ ವಿಗ್ರಹ ಇಟ್ಟಿದ್ದೇನೆ, ವಿಗ್ರಹಕ್ಕೆ ಸರಗಳನ್ನು ಹಾಕಿದ್ದೇನೆ, ಹಾಗೆಯೇ ನಾನು ಹೂವಿಂದ ಅಲಂಕಾರ ಮಾಡಿದ್ದೇನೆ. ಅಮ್ಮನವರ ನಾನು ಪಕ್ಕದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಮಡ್ಲಕ್ಕಿಯನ್ನು ಇಟ್ಟಿದ್ದೇನೆ. ಆಮೇಲೆ ಪುಸ್ತಕವನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಶ್ರೀದೇವಿ ಮಹಾತ್ಮೆ, ದುರ್ಗಾ ಕವಚ, ಶ್ರೀದೇವಿ ಪುರಾಣ, ದುರ್ಗಾ ಸಪ್ತಶತಿ ಇವೆಲ್ಲವನ್ನು ಕೂಡ ನಾವು ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ಹಾಗೆ ನಿಮ್ಗೆ ಇನ್ನೊಂದು ಮಾಹಿತಿ, ಈ ಪೂಜೆಯಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಏನಪ್ಪಾ ಅಂತಂದ್ರೆ ನೀವು ಕಳಸವನ್ನು ಇಟ್ಟಿರೋದಿಲ್ಲ ಅಷ್ಟೇನೆ, ಅದ್ರ ಬದಲಿಗೆ ನೀವು ಎಲ್ಲವನ್ನೂ ಸಹ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಫೋಟೋ, ವಿಗ್ರಹ ಪ್ರತಿಯೊಂದನ್ನು ಕೂಡ, ಮಡ್ಲಕ್ಕಿ ಆಗಿರ್ಬೋದು, ಪ್ರಸಾದ ಎಲ್ಲವನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇನ್ನು ಪ್ರಸಾದ ಅಂತ ಬಂದಾಗ ನಾನು ಎಲೆ ಅಡಿಕೆ, ಬಾಳೆಹಣ್ಣು, ಕಜ್ಜಾಯ, ಪಂಚ ಕಜ್ಜಾಯ ಇಟ್ಟಿದ್ದೇನೆ. ಅವತ್ತಿನ ದಿವಸ ಮೊದಲನೇ ದಿವಸ ಆಗಿರೋದ್ರಿಂದ ನೀವು ಬೂಂದಿ ಲಾಡು ಅಥವಾ ಸಕ್ಕರೆ ಪೊಂಗಲನ್ನು ಮಾಡಿ ನೀವು ಸಿದ್ಧತೆ ಮಾಡಿ ಪ್ರಸಾದವಾಗಿ ಇಡ್ಬೋದು. ಹಾಗೆ ಈ ಪೂಜೆಯನ್ನು ಸಹ ನೀವು ಬೆಳಗ್ಗೆ ಸಮಯದಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಮುಹೂರ್ತ ತಿಳಿಸ್ಕೊಟ್ಟಿದ್ದೇನೆ, ನಂತರದ ಒಂದು ಮುಹೂರ್ತ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ಮುಹೂರ್ತದಲ್ಲಿ ನೀವು ಈ ಒಂದು ವಿಗ್ ಅಂದರೆ ಫೋಟೋ ವಿಗ್ರಹವನ್ನೆಲ್ಲ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಪೂಜೆ ಪ್ರಾರಂಭದಲ್ಲಿ ನಾವು ಮೊದಲು ಒಂದು ಕಾಯಿಯನ್ನು ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಈ ಕಾಯಿ ಏನಕ್ಕೆ ಸಂಕಲ್ಪ ಮಾಡ್ಕೋಬೇಕು ಅಂತಂದರೆ, ಕೆಲವೊಂದು ಬಾರಿ ಸೂತ್ಕ ಬರ್ಬೋದು, ಅಥವಾ ಮುಟ್ಟಿನ ಸಮಸ್ಯೆ ಬರ್ಬೋದು, ಅಥವಾ ಪೂಜೆಯಲ್ಲಿ ವಿಘ್ನಗಳು ಬರ್ತಾ ಇರ್ಬೋದು. ಆಗಾಗ ದೀಪ ಹಾರೋಗ್ತಾ ಇರುವಂಥದ್ದು, ಫೋಟೋದಲ್ಲಿ ಮತ್ತೊಂದು ಏನೋ ಒಂದು ಹಾಕ್ತಾ ಇರುವಂಥದ್ದು, ನಮ್ಮಿಂದನೇ ಗಡಿಬಿಡಿಯಿಂದನೇ ಹಾಕ್ತಾ ಇರುತ್ತೆ. ಯಾಕಂದರೆ ನಾವು ಸ್ವಲ್ಪ ಬೈದಲೇನೆ ಆ ಹೂವು ಅಲ್ಲಿಡುವಂಥದ್ದು, ಪ್ರಸಾದ ಹಿಂಗೆಲ್ಲ ನಾವು ಅಂದರೆ ಸಮಯ ಕಳೆದೋಗ್ಬಿಡುತ್ತೆ, ಬೇಗ ಬೇಗ ಮಾಡಬೇಕು ಅನ್ನೋ ಗಡಿಬಿಡಿಯಲ್ಲಿ ನಾವು ಕೂಡ ಸ್ವಲ್ಪ ಮಟ್ಟಿಗೆ ತಪ್ಪನ್ನು ಮಾಡ್ತಾ ಇರ್ತೇವೆ. ಅಂತ ಒಂದು ಸಂದರ್ಭದಲ್ಲಿ ಯಾವುದೂ ಕೂಡ ಬರಬಾರ್ದು, ಶಾಂತವಾಗಿ ನಮಗೆ ಪೂಜೆ ಸಂ ಸಂಪೂರ್ಣ ಆಗಬೇಕು ಒಂಬತ್ತು ದಿವಸಗಳು ಅನ್ನೋವಂಥ ಸಂದರ್ಭ ಬಂದಾಗ ನಾವು ಈ ಥರ ಕಾಯಿನ ಸಂಕಲ್ಪ ಮಾಡಿ ಇಟ್ಟಾಗ ಯಾವುದೇ ರೀತಿಯ ವಿಘ್ನಗಳು ಬರೋದಿಲ್ಲ. ನೋಡಿ, ಹಾಗೇನೆ ಒಂದು ಅಖಂಡ ದೀಪ ಕೂಡ ಸಿದ್ಧತೆ ಮಾಡಿದ್ದೇನೆ. ಇಷ್ಟೇ ಸಿದ್ಧತೆಗಳು ಮಾಡ್ಕೊಂಡಿರೋಂಥದ್ದು, ತುಂಬ ಸರಳವಾಗಿ ಮಾಡಿರುವಂಥದ್ದು. ಹಾಗೆ ಕೆಂಪಾರತಿ ಅಂತ ಬಂದಾಗ ರಾತ್ರಿಯ ಸಮಯದಲ್ಲಿ ಅಂದರೆ ಮಲಗುವುದಕ್ಕಿಂತ ಮುಂಚೆ ಕೆಂಪಾರತಿ ಸಿದ್ಧತೆ ಮಾಡಿಕೊಂಡು ಆ ಒಂದು ಕೆಂಪಾರತಿಯನ್ನು ಬೆಳಗಬೇಕಾಗುತ್ತದೆ. ಈಗ ಬೆಳಗಿನ ಪೂಜೆ ಆಗಿರೋದ್ರಿಂದ ನಾನು ಇಷ್ಟನ್ನೇ ಸಿದ್ಧತೆ ಮಾಡ್ಕೊಂಡಿದ್ದೇನೆ.
ಪೂಜೆ ಎಲ್ಲ ಸಿದ್ಧತೆ ಆದ ಮೇಲೆ ನಾವು ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ನಾವು ದೀಪಾರಾಧನೆಯಿಂದ ಸಿದ್ಧತೆ ಮಾಡ್ಕೋಬೇಕು. ನಾನು ಒಂದು ಮಂಗಳಾರತಿಯಿಂದ ದೀಪಾರಾಧನೆ ಮಾಡ್ತಾ ಇದ್ದೇನೆ. ನೀವು ಊದ್ಬತ್ತಿಯಿಂದನೂ ಕೂಡ ದೀಪಾರಾಧನೆ ಮಾಡ್ಬೋದು. ನಾವು ಒಂದು ಫೋಟೋವನ್ನು ಇಟ್ಟಾಗಿರ್ಬೋದು ಅಥವಾ ಕಳಸವನ್ನು ಇಟ್ಟೇ ಆಗಿರ್ಬೋದು, ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ನಾವು ದೀಪಾರಾಧನೆಗೂ ಕೊಡಬೇಕಾಗುತ್ತದೆ. ಹಾಗಾಗಿ ನೀವು ಊದ್ಬತ್ತಿಯನ್ನು ಬೆಳಗೋ ಸಂದರ್ಭದಲ್ಲಿ, ಧೂಪವನ್ನು ಬೆಳಗೋ ಸಂದರ್ಭದಲ್ಲಿ ದೀಪಕ್ಕೂ ಸಹ ಬೆಳಗಬೇಕಾಗುತ್ತದೆ. ಯಾಕಂದರೆ ಅಖಂಡ ದೀಪ ನಾವು ಅಮ್ಮನವರ ಹೆಸರಿನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಒಂದು ದೀಪಾರಾಧನೆ ಮಾಡಿರ್ತೇವೆ, ಅದು ತುಂಬಾನೇ ಬಹುಮುಖ್ಯವಾದದ್ದು. ಹಾಗಾಗಿ ನಾವು ಇದನ್ನ ಗಮನದಲ್ಲಿ ಇಟ್ಕೊಳ್ಳೇಬೇಕಾಗುತ್ತದೆ. ನೋಡಿ, ನಾನು ಊದ್ಗಡ್ಡೆಯನ್ನು ಬೆಳಗ್ಗೆ ನಂತರ ಧೂಪವನ್ನು ಹಚ್ಚಿ, ಧೂಪದ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ದಿನಕ್ಕೆ ಎರಡು ಬಾರಿ ಧೂಪವನ್ನು ಹಚ್ಚಿ, ಬೆಳಗ್ಗೆ ಒಮ್ಮೆ ಮತ್ತು ಸಂಜೆಯ ಸಮಯದಲ್ಲಿ ಒಮ್ಮೆ ನೀವು ಧೂಪವನ್ನು ಹಾಕಿ, ಹಾಗೆ ಮನೆಯಲ್ಲೆಲ್ಲ ಧೂಪವನ್ನು ತೋರಿಸಿ ನಂತರದಲ್ಲಿ ನೀವು ದೇವರ ಮನೆಯಲ್ಲಿ ತಂದಿಡಬೇಕಾಗುತ್ತದೆ. ಮೊದಲು ನೀವು ಅಷ್ಟೋತ್ತರ ಸಿದ್ಧತೆ ಮಾಡ್ಕೊಳ್ಳಿ, ಆಮೇಲೆ ನೀವು ದೇವರ ಪುಸ್ತಕವನ್ನು ಓದಬೇಕಾಗುತ್ತದೆ. ಆಮೇಲೆ ನಿಮ್ಗೆ ಇನ್ನೊಂದು ಮಾಹಿತಿ, ಈಗ ನಿಮಗೆ ದುರ್ಗಾ ಅಷ್ಟೋತ್ತರ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಥವಾ ನಿಮ್ಮಲ್ಲಿ ಬುಕ್ ಇಲ್ಲ ಅಂತ ಅಂತ ಅಂದ ಸಂದರ್ಭದಲ್ಲಿ ನೀವು ಓಂ ರೀಂ ಧುಮ್ ದುರ್ಗಾಯ ನಮಃ, ಓಂ ರೀಂ ಧೂಮ್ ದುರ್ಗಾಯ ನಮಃ, ಓಂ ರೀಂ ಧೂಮ್ ದುರ್ಗಾಯ ನಮಃ ಅಂತೇಳಿ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡಿಕೊಂಡು ಆದಷ್ಟು ನೀವು ದೇವಿ ಪುರಾಣ, ಬಗಳಾಂಬ ದೇವಿ ಪುರಾಣ, ಅದ್ರ ಜೊತೆಯಲ್ಲಿ ದುರ್ಗಾ ಸಪ್ತಶತಿ ಹೇಳ್ಕೊಳ್ಳೋದನ್ನ ಮಾತ್ರ ಮರಿಲೇಬೇಡಿ. ಆಮೇಲೆ ಅವತ್ತಿನ ಅವತ್ತಿನ ದಿವಸಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ದೇವರಿಗೆ ಒಂದು ವಿಶೇಷವಾದ ವಾರ ಇರುತ್ತೆ. ಹಾಗಾಗಿ ಆ ಒಂದು ದೇವರಿಗೆ ಸಂಬಂಧಪಟ್ಟಂತೆ ಅವತ್ತಿನ ದಿವಸ ಅಷ್ಟೋತ್ತರ ಹೇಳ್ಕೊಳ್ಳುವಂಥದ್ದು. ನೀವೇನೇ ನೀವೇನಾದ್ರು ದಿನನಿತ್ಯ ಮಾಡ್ತಾ ಇರ್ತೀರೋ ಅದೇ ರೀತಿಯೇ ನೀವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ನಾನು ದುರ್ಗಾದೇವಿಯ ಒಂದು ಅಷ್ಟೋತ್ತರ ತೋರಿಸ್ತಾ ಇದ್ದೇನೆ. ಇದೇ ರೀತಿಯೇ ನೀವು ಅಷ್ಟೋತ್ತರ ಮಾಡಿಕೊಂಡು ನಂತರದಲ್ಲಿ ಪುಸ್ತಕದಲ್ಲಿರುವಂಥ ಕತೆ ಓದ್ಬೇಕು. ಕಥೆಯನ್ನೇ ಡಿವೈಡ್ ಮಾಡ್ಕೊಳ್ಳಿ. ಹಾಗೆ ಅಷ್ಟೋತ್ತರ ಮಾತ್ರ ಅಷ್ಟೂ ಹೇಳ್ಕೋಬೇಕು. ಸ್ತೋತ್ರವನ್ನು ಅಷ್ಟೇನೆ ಶ್ರೀದೇವಿ ಮಹಾತ್ಮೆಯಲ್ಲಿರುವ ಸ್ತೋತ್ರವನ್ನು ಸಂಪೂರ್ಣವಾಗಿ ಓದ್ಕೋಬೇಕು. ಕತೆ ಮಾತ್ರ ನೀವು ಡಿವೈಡ್ ಮಾಡಿಕೊಂಡು ಇಷ್ಟೇ ಕತೆ ಓದ್ತೀನಿ ಅಂತ ಹೇಳಿ ಅದನ್ನು ನೀವು ಸಮಾಧಾನ ಸಮಾಧಾನವಾಗಿ ಕೂತ್ಕೊಂಡು ಆ ಕಥೆಯನ್ನು ಓದಿ ಅರ್ಥ ಮಾಡಿಕೊಂಡು ಓದ್ಕೊಳ್ತಾ ಕೂತ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಯಾವುದೇ ರೀತಿ ಗಡಿಬಿಡಿ ಮಾಡ್ಕೋಬೇಡಿ. ನಮಗೆ ವರ್ಷಕ್ಕೊಮ್ಮೆ ಸಿಗುವಂಥ ನವರಾತ್ರಿ ತುಂಬಾನೇ ವಿಶೇಷವಾದದ್ದು. ಎನ್ನು ಎಷ್ಟು ಫಲ ಸಿಗುತ್ತೆ ಇದರಲ್ಲಿ ಅಂತಂದರೆ ನಿಮಗೆ ನಂಬಿಕೆನೇ ಬರೋದಿಲ್ಲ. ಕೆಲವೊಬ್ಬರಿಗೆ ಹತ್ತು ದಿವಸದಲ್ಲೇ ನಿಮಗೆ ಉತ್ತರ ಸಿಕ್ಬಿಡುತ್ತೆ. ಯಾವ್ದಾರ ಒಂದು ರೂಪದಲ್ಲಿ ನಿಮಗೆ ಅಮ್ಮನವ್ರು ಕಾಣಿಸ್ಕೊಳ್ತಾರೆ, ಮತ್ತು ಕನಸಿನಲ್ಲಿ ಬರುವಂಥದ್ದಾಗಿರ್ಬೋದು, ಯಾವ್ದಾರ ಒಂದು ರೂಪದಲ್ಲಿ ನಿಮಗೆ ಒಟ್ನಲ್ಲಿ ಅಮ್ಮನವ್ರ ದರ್ಶನ ಆಗುತ್ತೆ. ಕೆಲವೊಬ್ಬರಿಗೆ ನಲವತ್ತೆಂಟು ದಿವಸಗಳಲ್ಲಾಗುತ್ತೆ, ಕೆಲವೊಮ್ಮೆ ಒಂದ್ಸರಿ ವರ್ಷನಾದ್ರೂ ತೆಗೆದುಕೊಳ್ಳುತ್ತೆ. ಹಂಗೆ ನಿಮ್ಮ ನಿಮ್ಮ ಒಂದು ಪೂಜೆಯ ಫಲ ಹೇಗಿರುತ್ತೋ, ಆ ಒಂದು ನಿಮ್ಮ ಕೋರಿಕೆ ಹೇಗಿರುತ್ತೋ ಅದರ ಮೇಲೆ ನಿಮಗೆ ಅಮ್ಮನವರ ದರ್ಶನ ಆಗೇ ಆಗುತ್ತೆ. ಯಾಕಂದರೆ ನನ್ನ ಒಂದು ಅನುಭವದ ಮಾತನ್ನು ನಿಮಗೆ ತಿಳಿಸ್ತಾ ಇರ್ತೇನೆ. ಸೊ ಹಾಗಾಗಿ ಪುಸ್ತಕ ಓದೋದನ್ನು ಮಾತ್ರ ಮರಿಬೇಡಿ, ದೀಪಾರಾಧನೆ ಮಾಡಿ. ನೋಡಿ, ಇದರಲ್ಲಿ ನಮಗೆ ಬಹುಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ನವರಾತ್ರಿಯಲ್ಲಿ ಮೂರು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು ಕಳಸ ಘಟ ಸ್ಥಾಪನೆ, ಎರಡನೇದು ಅಖಂಡ ದೀಪಾರಾಧನೆ, ಮೂರನೇದು ನಾವು ಶ್ರೀದೇವಿ ಮಹಾತ್ಮೆ ಅಂದರೆ ದುರ್ಗಾ ಕವಚ ಮತ್ತು ಬಗಳಾಂಬ ದೇವಿ ಮಹಾತ್ಮೆ ಓದುವಂಥದ್ದು. ಅದು ನಾವು ಮೂರನ್ನು ಕೂಡ ನವರಾತ್ರಿಯಲ್ಲಿ ನಾವು ಆಚರಣೆ ಮಾಡಲೇಬೇಕು. ಹಾಗೆ ಅದ್ರ ಜೊತೆಲಿ ನಾವು ವಿಶೇಷವಾಗಿ ದಿನನಿತ್ಯನೂ ಒಂದೊಂದು ಪ್ರಸಾದವನ್ನು ಮಾಡ್ಕೋಬೇಕಾಗುತ್ತದೆ. ಅದನ್ನು ಮಾತ್ರ ಮರಿಬೇಡಿ. ದಿನ ಈ ಫಸ್ಟ್ ಡೇ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಎಲ್ಲ ಜೋಡಣೆ ಮಾಡ್ಕೋಬೇಕು. ಪಿತೃಪಕ್ಷ ಆಚರಣೆ ಮಾಡಿರ್ತೀವಿ, ಅಮಾವಾಸ್ಯೆ ಬೇರೆ ಇದೆ, ಗ್ರಹಣ ಬೇರೆ ಇದೆ, ಅದ್ರ ಮುಗಿದ್ಮೇಲೆ ನಾವು ಪೂಜೆ ಪ್ರಾರಂಭ ಮಾಡಬೇಕಾಗುತ್ತದೆ. ಇವೆಲ್ಲನೂ ಇರುತ್ತೆ. ಫಸ್ಟ್ ದಿವಸ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ಅದರ ನಂತರದ ದಿವಸ ನಿಮಗೆ ಯಾವುದೇ ರೀತಿಯ ಕಷ್ಟಗಳಾಗೋದಿಲ್ಲ. ತುಂಬ ಸಹಜವಾಗಿ ಕೂತ್ಕೊಂಡು ನೀವು ಎಲ್ಲವನ್ನು ಪೂಜೆಯನ್ನು ಮಾಡ್ಕೋಬಹುದು.
ನೋಡಿ, ನಿಮಗೆ ಇನ್ನೊಂದು ಬಹುಮುಖ್ಯವಾದ ಮಾಹಿತಿ ಹೇಳಲೇಬೇಕು. ಈಗ ನೀವು ದುರ್ಗಾ ಸಪ್ತಶತಿಯನ್ನು ಓದಿರ್ತೀರಿ, ನಾವು ಯಾವುದೇ ಒಂದು ದೇವಿ ಪುರಾಣ ಓದಿರ್ತೀವಿ, ದುರ್ಗಾ ಸಪ್ತಶತಿ ಓದಿರ್ತೀವಿ. ಅದರಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಕೊನೆಯಲ್ಲಿ ಅಪರಾಧ ಕ್ಷಮಾಪಣ ಸ್ತೋತ್ರ ಅಂತ ಒಂದಿದೆ. ಅಂದರೆ ನಾವು ಅಮ್ಮನವರಲ್ಲಿ ಕೇಳಿಕೊಳ್ಳುವಂಥದ್ದು, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ಕೆಲವೊಂದು ಅಕ್ಷರಗಳಾಗಿರ್ಬೋದು, ಒಂದು ತಪ್ಪು ನಾವು ತಪ್ಪನ್ನು ಓದಿರ್ಬೋದು, ತಪ್ಪು ಮಾಡಿರ್ಬೋದು, ಇವೆಲ್ಲವನ್ನು ಕೂಡ ಕ್ಷಮಿಸು, ನಮ್ಗೆ ಒಳ್ಳೇದಾಗಲಿ ಅಂತೇಳಿ ನೀವು ಅಮ್ಮನವ್ರ ಹತ್ರ ಕೇಳುವಂಥ ಒಂದು ಅದು ಸ್ತೋತ್ರವಾಗಿರುತ್ತದೆ. ಆ ಒಂದು ಸ್ತೋತ್ರವನ್ನು ಮಾತ್ರ ನೀವು ಹೇಳ್ಕೊಳ್ಳೋದನ್ನು ಮರಿಬೇಡಿ, ಅದು ತುಂಬಾ ಬಹುಮುಖ್ಯವಾದದ್ದು. ಅದು ಇನ್ನು ಇನ್ನೂರ ಇಪ್ಪತ್ತಾರನೇ ಪೇಜಲ್ಲಿದೆ ನೋಡಿ, ಅಪರಾಧ ಕ್ಷಮಾಪಣ ಸ್ತೋತ್ರ ಅಂತೇಳಿ. ಅದೊಂದನ್ನು ಕೊನೆಯಲ್ಲಿ ಮಾತ್ರ ನೀವು ಅದನ್ನು ಹೇಳ್ಕೊಳ್ಳೇಬೇಕು, ಅದು ತುಂಬಾ ಬಹುಮುಖ್ಯವಾದದ್ದು. ಹಾಗೆ ಫ್ರೆಂಡ್ಸ್, ಈಗ ನೀವು ಸ್ತೋತ್ರ ಎಲ್ಲ ಹೇಳ್ಕೊಂಡ ನಂತರದಲ್ಲಿ ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡ್ಕೊಳ್ಳಿ. ಈಗಾಗಲೇ ಹೇಳ್ದಾಗೆ ನಾನು ರಾತ್ರಿಯ ಸಮಯದಲ್ಲಿ ನೀವು ಕೆಂಪಾರತಿಯನ್ನು ಮಾಡೋದನ್ನು ಮರಿಬೇಡಿ. ಇದು ಬೆಳಗ್ಗೆ ಪೂಜೆ ಅಷ್ಟೇ ನಾನು ನಿಮ್ಗೆ ತಿಳಿಸ್ಕೊಟ್ಟಿರೋಂಥದ್ದು. ರಾತ್ರಿಯ ಸಮಯದಲ್ಲಿ ನಿಮಗೆ ಕೆಂಪಾರತಿ ಒಂದೇ ಉಳಿದಿರುತ್ತೆ, ಅದೊಂದು ನೀವು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಸಂಪೂರ್ಣವಾಗಿ ತುಂಬ ಸರಳವಾಗಿ ಪೂಜೆ ಮಾಡುವ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ವಿಧ ವಿಧಾನ ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ನೀವು ಒಂಬತ್ತು ದಿವಸಗಳು ಕೂಡ ಇದೇ ರೀತಿಯೇ ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಹತ್ತನೇ ದಿವಸ ನಿಮಗೆ ಪೂಜಾ ವಿಧಾನವನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you.